ಹಾಯ್ ಎಲ್ಲ ಗೈಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದೆ ಅಂತ. ನಾನು ಇವಾಗ ಇದು ರೆಸಿಪಿನ ನಾನು ಲಾಕ್ನ ತೋರಿಸ್ತಿರೋದು. ಇವಾಗ ನಾನು ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆ ಅಂತಂದರೆ ಮಡಿಕೆಯಲ್ಲಿ ನಾನು ಜಾಸ್ತಿ ಪ್ರಿಪೇರ್ ಅಡುಗೆ ಎಲ್ಲ ಮಾಡೋದು. ಏನಾರೇ ಅಂದರೆ ರೈಸೆಲ್ಲ ಕುಕ್ಕರಲ್ಲಿ ಮಾಡ್ತೀನಿ, ಈ ಥರ ಏನಾರೇ ಪಲ್ಯ ಏನೋ ಮಾಡಬೇಕಂದ್ರೆ ನಾನು ಮಾಡೋಂಥದ್ದು ಇದು. ನಾನು ಮಾಡೋಂಥದ್ದೇ ಮಡಿಕೆಯಲ್ಲಿ. ಇವಾಗ ನಾನು ಮಡಿಕೆ ಎಲ್ಲ ಇಟ್ಟಿದ್ದಲ್ವ, ಅದು ಕಾದ ನಂತರ ನಾನು ಅಲ್ಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ, ಸಾಸಿವೆ ಚಿಟಪಟ ಅಂತ ಸೌಂಡ್ ಬಂದ ತಕ್ಷಣ ಒಂದು ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಆ ಥರ ಅನುಗುಣವಾಗಿ ನೀವು ಹಾಕೋಬೋದು. ಮತ್ತು ನಿಮಗೆ ಎಷ್ಟು ಜನಕ್ಕೆ ಬೇಕು ಅಂತಲೂ ಸಹ ಅದನ್ನು ನೀವೇ ನೋಡಿಕೊಂಡು ಹಾಕೋಬೇಕು. ನಾನಿಲ್ಲಿ ತ್ರೀ ಫೋರ್ ಮೆಂಬರ್ಸ್ಗಂತ ಆಗಷ್ಟು ಅಂತ ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ನಾನು ಒಂದು ದಪ್ಪಕ್ಕಿರೋದು ಎರಡು ಮೆಣಸಿನ್ಕಾಯಿ, ಸಾರಿ ಎರಡು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ತೋರಿಸ್ತಿರೋದು ಏನಂತಂದರೆ, ನಾನು ನನ್ನ ಮನೇಲಿ ಉಪಯೋಗಿಸೋದಂಥದ್ದು ಪಿಯಾನೋ ಅವ್ರದ್ದು ಕುಕ್ಕಿಂಗ್ ಆಯಿಲ್ ಉಪಯೋಗಿಸ್ತೀನಿ ನಾನು, ಅದನ್ನು ತೋರಿಸ್ತಾ ಇದ್ದೆ. ಇವಾಗ ನಾನು ಈರುಳ್ಳಿ ಮತ್ತು ಮೆಣಸು ಹಸಿಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಇದು ಎಣ್ಣೆಲಿ ಬೆಂದ ನಂತರ ನಾನು ಅದಕ್ಕೆ ಒಂದು ದಪ್ಪಕ್ಕಿರೋಂಥ ಟೊಮೊಟೊನ ಹಚ್ಬಿಟ್ಟು ಹಾಕೋತಾ ಇದ್ದೀನಿ. ಈಗ ಅದನ್ನು ಸಹ ನನ್ನ ಜೊತೆಗೆ ಸೇರಿಸಿ ನಾನು ಮಿಕ್ಸ್ ಕೊಡ್ತೀನಿ. ಮತ್ತು ಅದರ ನಂತರ ಏನು ಗೊತ್ತಾ ಫ್ರೆಂಡ್ಸ್, ಇವಾಗ ನಮಗೆ ಈರುಳ್ಳಿನೇ ಆಗಲಿ ಮತ್ತು ಮೆಣಸಿನ್ಕಾಯಿ ಆಗಲಿ ಬೇಗ ಬೇಯಬೇಕು ಅಂತಂದರೆ ಉಪ್ಪನ್ನು ಹಾಕ್ಕೋಬೇಕು. ಉಪ್ಪನ್ನು ಹಾಕ್ಕೊಂಡ್ರೆ ನಾನು ಬೇಗನೆ ಬೇಯುತ್ತೆ. ಇವಾಗ ನಾನು ಈರುಳ್ಳಿ ಹಾಕಿದ ನಂತರನೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕಿತ್ತು, ನನಗೆ ಮರ್ತೋಗಿ ನಾನು ಟೊಮೊಟೊ ಹಾಕಿದ್ಮೇಲೇನು ಹಾಕ್ತಾಯಿದ್ದೀನಿ. ಅದು ಏನಾಗಲ್ಲ. ಮತ್ತು ಚೆನ್ನಾಗಿ ಸ್ವಲ್ಪ ಅದರದ್ದು ರಾ ಸ್ಮೆಲ್ ಹೋಗೋ ತನಕ ಅದನ್ನು ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಆವಾಗ ಇವಾಗಲೂ ಆವಾಗಲೂ ಆಗುತ್ತೆ. ಈಗ ಅದನ್ನು ಹಾಕೋತ ನಾನು ಇಲ್ಲಿ ನಮ್ಮದು ಇದೆ ಆಯಿಲ್ ಡಬ್ಬ ಇದೆ ಅಲ್ವಾ ಸ್ಟೀಲ್ದು, ಅದು ಏನಾಗ್ಬಿಟ್ಟಿದೆ ಅಂದರೆ ಏನೋ ಗೊತ್ತಿಲ್ಲ, ಥ್ರೆಡ್ ಹೋಗಿ ಲಾಕ್ ಆಗಿಬಿಟ್ಟೈತೆ, ಅದು ಥ್ರೆಡ್ ಓಪನ್ ಆಗ್ತಿಲ್ಲ. ಇವಾಗ ಅಲ್ಲಿ ಸಣ್ಣದು ಏನು ಹೋಲಿಕೆ ಕಾಣ್ತಿದೆ, ನಾನು ಅದ್ರ ಮುಖಾಂತರ ಒಂದು ಲೋಟಕ್ಕೆ ಆಯಿಲ್ನ ಹಾಕ್ಕೊಂಡು ಹಾಕ್ಕೊಂಡು ನಾನು ಫಿಲ್ ಮಾಡ್ಕೋಬೇಕು. ಸ್ವಲ್ಪ ಕಷ್ಟನೇ ಆಗುತ್ತೆ, ಬಟ್ ಏನು ಮಾಡೋದಕ್ಕಾಗಲ್ಲ, ಆದರೂ ನಾನು ಮಾಡ್ಕೋತಾ ಅದಕ್ಕೆ ನಾನು ಹಾಗೆ ಮಾಡ್ಕೋತೀನಿ. ಅದು ನನಗೆ ಓಪನ್ ಆಗ್ತಾಯಿಲ್ಲ. ಈಗ ನಾನು ತೋರಿಸ್ತಾ ಇರೋಂಥದ್ದು ಇದು ನಮ್ಮ ಕಡೆ ಅಂದರೆ ಎಲ್ಲ ಕಡೆಯೂ ಸಿಗುತ್ತೆ. ಇದು ಬಂದು ಅಣಬೆ ಮಶ್ರೂಮ್ ಅಂತಲೂ ಸಿಗುತ್ತೆ ಸಿಟಿ ಕಡೆ. ಅದಕ್ಕಿಂತ ಇದು ತುಂಬ ಟೇಸ್ಟಾಗಿರುತ್ತೆ. ಏಕೆ ಅಂತಂದರೆ ಇದು ಭೂಮಿಲಿ ಅದು ನ್ಯಾಚುರಾಗಿ ಹುಡಂಥದ್ದು, ಬೆಳೆಯೋ ಹುಟ್ಟುವಂಥದ್ದು. ಅದಕ್ಕೆ ಇದ್ರ ಟೇಸ್ಟ್ ಅದ್ರ ಟೇಸ್ಟೇ ಬೇರೆ ಬೇರೆ ಇರುತ್ತೆ. ಇವಾಗ ನಾನು ಅಷ್ಟೊಂದು ಇತ್ತಲ್ವ ಅಂದ್ಬಿಟ್ಟು ತುಂಬ ಇತ್ತು ಅಂದ್ಬಿಟ್ಟು ನಾನು ಬೇರೆ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿಕೊಂಡೆ. ಬಟ್ ನನಗೆ ಆ ರೆಸಿಪಿ ಅಷ್ಟೊಂದು ಚೆನ್ನಾಗಲಿಲ್ಲ, ಅದು ತೋರಿಸ್ತೀನಿ ನೆಕ್ಸ್ಟು. ಇವಾಗ ನಾನು ಇದನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಇದನ್ನು ಇವಾಗ ಅಣಬೆ ಇತ್ತಲ್ವ, ಅದನ್ನು ನಾನು ತೊಳೆದು ಕಟ್ ಮಾಡಿಕೊಂಡು, ಏಕೆಂದರೆ ಅದರಲ್ಲಿ ಹುಳ ಎಲ್ಲ ಬಂದಿರೋ ಹುಳ ಎಲ್ಲ ಇರುತ್ತೆ, ಹುಳ ಎಲ್ಲ ಆಗಿರುತ್ತೆ. ಅದನ್ನು ನೀಟಾಗಿ ನಾನು ಸೋದಿಸ್ಕೊಂಡು ತೊ ಚೆನ್ನಾಗಿ ತೊಳ್ಕೊಂಡು ನಾನು ಅದನ್ನು ಸಣ್ಣ ಸಣ್ಣದಾಗಿ ಕೈಲೇ ಕಟ್ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಂಡಿದ್ದಲ್ವ. ಇವಾಗ ನಾನು ಏನು ಹೇ ಹಾಕಿದ್ದೆ ಅದ್ರ ಜೊತೆಗೆ ನಾನು ಇವಾಗ ಅಣಬೆನ ಹಾಕ್ಬಿಟ್ಟು ನಾನು ಕುಕ್ ಮಾಡ್ಕೊತಿದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಅಣಬೆಗೆ ಜಾಸ್ತಿ ನೀರು ಹಾಕೋಕ್ಕೆ ಹೋಗಲೇಬಾರ್ದು. ಏಕೆ ಅಂತಂದರೆ ಅಣಬೆಲೆ ನೀರು ಬಿಟ್ಕೊಳ್ಳುತ್ತೆ. ನಾನು ಮತ್ತೆ ಇವಾಗ ಒಂದು ಸ್ವಲ್ಪ ಮತ್ತೆ ನಾನು ಉಪ್ಪನ್ನು ಇವಾಗ ಸ್ವಲ್ಪ ಆ್ಯಡ್ ಮಾಡ್ತೀನಿ. ನಾನು ಫಸ್ಟ್ ಒಂದು ಸರಿ ಮಾಡಿದ್ದೆ, ಬಟ್ ಅದು ಸ್ಕಿಪ್ ಆಗಿಬಿಟ್ಟೈತೆ. ಇವಾಗ ಎಷ್ಟು ಬೇಕು ಮತ್ತು ಅಷ್ಟನ್ನು ನೋಡ್ಕೊಂಡು ನಾನು ಉಪ್ಪು ಹಾಕೋತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಅಣಬೆಗೂ ರುಚಿ ಹಿಡಿಬೇಕಲ್ವ ಅಂತ ಅಂದ್ಬಿಟ್ಟು ಇವಾಗ ನಾನು ಹಾಕಿ ಮತ್ತೆ ನಾನು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದು ಮಾಡ್ತಾಯಿದ್ದೀನಿ. ಹಾಗಾದರೆ ಫ್ರೆಂಡ್ಸ್, ಏನು ಅದು ಮೊದಲೇ ಹೇಳ್ದಂಗೆ ನೀರಂತೂ ಹಾಕೋದಕ್ಕೆ ಹೋಗಲೇಬೇಡಿ. ಯಾಕೆ ನೆಕ್ಸ್ಟ್ ನಾನು ತೋರಿಸ್ತೀನಿ. ಅದೇನೇ ಬೆಂದು ನೀರು ಬಿಟ್ಕೊಬಿಡುತ್ತೆ ನೋಡಿ ಇಲ್ಲಿ ಎಷ್ಟು ಥರ. ಅದೇ ನಾನೊಂದು ಸ್ವಲ್ಪನೂ ನೀರು ಆ್ಯಡ್ ಮಾಡಿರಲಿಲ್ಲ, ಅದೇನೇ ಆ ಥರ ಬೆಂದು ಅದೇನೇ ಆ ಥರ ನೀರು ಬಿಟ್ಕೊಂಡಿತ್ತು. ಏಕೆಂತಂದರೆ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಮಾತ್ರ ನೀರು ಹಾಕಬೇಕಾಗುತ್ತೆ. ಕ್ವಾಂಟಿಟಿ ನಿಮಗೆ ಜಾಸ್ತಿ ಬೇಡ ಅಂತಂದರೆ, ಫ್ರೈ ಥರ ತಿನ್ನಬೇಕು ಅಂತಂದರೆ ನಾನು ಇಷ್ಟು ಇದು ಸಾಕಾಗುತ್ತೆ ನನ್ನ ಪ್ರಕಾರ. ನಾನಿವಾಗ ಅದಕ್ಕೆ ಹಾಕ್ತಿರೋದಂತ ಏನು ಪೌಡರ್ ಅಂತಂದರೆ ಆಚಿ ಅವ್ರದ್ದು ಎಗ್ ಮಸಾಲ ಪೌಡರ್ ಹಾಕ್ತಾಯಿದ್ದೀನಿ. ಅಂದರೆ ಎಗ್ ಕರಿ ಪೌಡರ್ ಅಂತ ಬರುತ್ತೆ, ಅದು ತುಂಬಾ ಚೆನ್ನಾಗಿರುತ್ತೆ, ಅದು ಹಾಕಿದ್ದೀನಿ. ಮತ್ತು ನಾನು ಮಾಮೂಲಿ ಬೇಳೆ ಸಾಂಬಾರು ಪೌಡ್ರ್ ಹಾಕೋತಾ ಇದ್ದೀನಿ. ಏಕೆ ಒಂದೇ ಹಾಕಿದ್ರೆ ಸ್ವಲ್ಪ ಖಾರ ಸ್ವಲ್ಪ ಸಾಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ನಾನು ಹಾಕೋತಾ ಇದ್ದೀನಿ. ಎಗ್ ಕರಿ ಮಸಾಲ ಜೊತೆಗೆ ನಾನು ಸಾಂಬಾರು ಪೌಡ್ರ್ ಹಾಕ್ಕೊಂಡೆ. ಅದ್ರ ಜೊತೆಗೆ ನಾನು ಇಲ್ಲಿ ಇವಾಗ ಬಂದುಬಿಟ್ಟು ಚಿಕನ್ ಮಸಾಲ ಪೌಡ್ರ್ ನಾನು ಮೂರನ್ನು ಹಾಕಿ ನಾನು ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಅಂತೂ ಸೂಪರಾಗಿತ್ತು. ಈಗ ಅದನ್ನು ನಾನು ಮತ್ತೆ ನೋಡಿ ನಾನು ಅದನ್ನು ಮಿಕ್ಸ್ ಕೊಡ್ತಾಯಿದ್ದೀನಿ. ಏಕೆಂದರೆ ಉಪ್ಪು ಖಾರ ಎಲ್ಲ ಹೊಡಿಬೇಕಲ್ವ, ಅದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದ್ರ ಏನಕ್ಕೆ ತಿನ್ಬೋದು ಅಂತಂದರೆ ದೋಸೆಗೂ ಆಗುತ್ತೆ, ರೊಟ್ಟಿಗಂತೂ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ರೊಟ್ಟಿ ಚೆನ್ನಾಗಿರುತ್ತೆ, ಚಪಾತಿಗೂ ಇದಕ್ಕೆಲ್ಲ ಆಗುತ್ತೆ. ರೊಟ್ಟಿ ಚಪಾತಿ ದೋಸೆ ಇಷ್ಟಕ್ಕೆ ಯಾವುದಕ್ಕೆ ಬೇಕಾದರೂ ಅದನ್ನು ಮಾಡಿಕೊಂಡು ತಿನ್ಬೋದು. ಇದು ನ್ಯಾಚುರಾಗಿ ಸಿಗುವಂತಹ ಅಣಬೆ, ಅದಕ್ಕೋಸ್ಕರ ನಾನಿವಾಗ ಲಾಸ್ಟಲ್ಲಿ ಅದಕ್ಕೆ ಬಂದುಬಿಟ್ಟು ಇನ್ನೊಂದು ಹಾಕ್ತಾಯಿದ್ದೀನಿ ಅಂತಂದರೆ ಅದು ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಕೊತ್ತಂಬರಿ ಸೊಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನಾನು ಬಂದುಬಿಟ್ಟು ಕಸೂರಿ ಮೇಥಿ ಹಾಕೋತಾ ಇದ್ದೀನಿ. ಕಸೂರಿ ಮೇಥಿ ಸ್ಮೆಲ್ ಅದರ ಟೇಸ್ಟೇ ಬೇರೆ ಇರುತ್ತೆ, ಮತ್ತು ಕೊತ್ತಂಬರಿ ಸೊಪ್ಪು ಅದರ ಟೇಸ್ಟೇ ಬೇರೆ ಇರುತ್ತೆ. ನಾವು ಯಾವ್ದು ಹಾಕ್ತೀವಿ ಅದ್ರ ಮೇಲೆ ಟೇಸ್ಟು ಡಿಫ್ರೆಂಟ್ ಆಗ್ತಾ ಹೋಗುತ್ತೆ. ಬಟ್ ಯಾವ್ದು ಹಾಕಿದ್ರೂ ಓಕೆ, ಇಲ್ಲ ಅಂತ ಬೇಕಾದ್ರೆ ಸ್ಕಿಪ್ ಮಾಡ್ಕೊಬೋದು. ನಾನು ಇವಾಗ ಅದನ್ನು ಆಯ್ತಲ್ವ, ಈಗ ಅದೆಲ್ಲ ಆದಮೇಲೆ ಅದನ್ನು ಒಂದು ಕಡೆಗೆ ಎತ್ತಿಟ್ಬಿಟ್ಟು ನಾನು ನೆಕ್ಸ್ಟು ನಾನು ರೆಸಿಪಿ ಹೇಳಿದೆ ನಾನಲ್ವಾ, ಅದನ್ನು ಮಾಡೋಕ್ಕಿಂತ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಏನಂತಂದರೆ ಏನು ತೋರಿಸ್ತಾ ಪ್ರಿಪೇರ್ ಮಾಡ್ಕೊತಾ ಏನಕ್ಕೆ ಅಂತಂದರೆ ಅದು ಬಂದುಬಿಟ್ಟು ನಾನು ಕಬಾಬ್ ಮಾಡೋಣ ಅಂತ ಅಂದ್ಬಿಟ್ಟು ಹೊಸದಾಗಿ ಟ್ರೈ ಮಾಡಬೇಕು ಅಂತ ಮಾಡ್ತಾಯಿದ್ದೆ. ಅಂದರೆ ಫ್ರೆಂಡ್ಸ್ ಏನು ಗೊತ್ತಾ, ಕಬಾಬೆಲ್ಲ ಮಾಡಬೇಕು ಅಂತಂದರೆ ಸೇಮ್ ಇಂಗ್ರೀಡಿಯೆಂಟ್ಸ್ನ ಕಬಾಬ್ ಹೇಗೆ ಮಾಡ್ಕೋತೀವಿ ಹಾಗೆಯೇ ಸ್ವಲ್ಪ ಗಟ್ಟಿ ಕಲಿಸ್ಕೋಬೇಕಾಗುತ್ತೆ. ನಾನು ಗಟ್ಟಿ ಕಲಿಸ್ಕೊಂಡು ಈ ಥರ ಟ್ರೈ ಮಾಡೋದಕ್ಕಂತಂದರೆ ಬಟ್ ಇದೆಲ್ಲ ತುಂಬ ಹಳ್ಳೋಗ್ಬಿಟ್ಟಿತ್ತು. ಇದಕ್ಕಿಂತ ಫ್ರೆಂಡ್ಸ್ ಒಳ್ಳೆಯದು ಅಂತಂದರೆ ಮೊಗ್ಗು ಥರ ಬರುತ್ತೆ, ಅದರಲ್ಲೇ ಮಾಡ್ಬೋದು. ಇಲ್ಲ ಅದರಲ್ಲೂ ಈ ಥರ ಗಟ್ಟಿ ಕಲಿಸ್ಕೊಂಡು ಮಾಡಿದ್ರೂ ಇದು ಹಾಕೋಕ್ಕೆ ಅಷ್ಟೊಂದು ಚೆನ್ನಾಗಿ ಬರಲ್ಲ.
ಇದನ್ನು ಮಾಡೋದು ಯಾವ ಥರ ಅಂತಂದರೆ, ನಾವು ಬಜ್ಜಿ ಮಾಡ್ತೀವಿ ಗೊತ್ತಾ, ಬಜ್ಜಿ ಮಾಡ್ತೀವಲ್ಲ ಆ ಟೈಪಲ್ಲಿ ಮೊಗ್ಗಿನಂಥದ್ದು ಇದ್ದರೆ ಮಾತ್ರ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಇದು ಅಷ್ಟೊಂದು ಪ್ರಾಪರಾಗಿ ಬರಲ್ಲ. ನಾನು ಎರಡು ಥರನೂ ಟ್ರೈ ಮಾಡ್ತೀನಿ. ಹಳ್ಳಿರೋ ಇದು ಹೂವು ಹಳ್ಳಿತ್ತಿದ್ದು ಇದನ್ನು ನಾನು ಟ್ರೈ ಮಾಡಿದೆ ನಾನು. ಇದರಲ್ಲೂ ಅಷ್ಟು ಪ್ರಾಪರಾಗಿ ಬರಲಿಲ್ಲ. ಅಂದರೆ ಟೇಸ್ಟ್ ಚೆನ್ನಾಗಿತ್ತು, ಬಟ್ ಪ್ರಾಪರ್ ಅಂತೂ ಇರಲಿಲ್ಲ. ನಾನಿವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಇದು ಫುಲ್ ಕಬಾಬ್ ಮಾಡೋಂಥ ಪಾತ್ರೆನೇ ನಾನು ಅದಕ್ಕೆ ಅದಕ್ಕೆ ಏನಾದ್ರು ನೋಡಿಬಿಟ್ಟು ಕಮೆಂಟ್ ಮಾಡಿಬಿಡಿ, ಪಾತ್ರೆ ಆ ಥರ ಇದೆ ಈ ಥರ ಇದೆ ಅಂತ ಅಂದ್ಬಿಟ್ಟು. ನಾನು ಆ ಪಾತ್ರೆ ಬಂದುಬಿಟ್ಟು ಕಬಾಬ್ ಮಾಡೋದಕ್ಕೆ ಅಂತಲೇ ಸೀಮಿತ ಮಾಡಿಬಿಟ್ಟಿದ್ದೀನಿ. ಏಕೆಂತಂದರೆ ನಾನು ವಾರದಲ್ಲಿ ಒಂದು ಟೂ ಟೈಮ್ಸ್ ಆದ್ರು ಮಾಡ್ತಾಯಿರ್ತೀನಿ, ಒನ್ ಟೈಮ್ಸ್ ಆದ್ರು ಮಾಡ್ತಾಯಿರ್ತೀನಿ ಕಬಾಬ್ನ ಅಂದ್ಬಿಟ್ಟು. ನಾನು ಅದನ್ನು ಇಟ್ಬಿಟ್ಟಿದ್ದೀನಿ ಪಾತ್ರೆ. ಎಲ್ಲ ಪಾತ್ರೆ ಮಾಡೋಕ್ಕಿಂತ ಒಂದೇ ಪಾತ್ರೆ ಇಟ್ಬಿಟ್ರೆ ಒಳ್ಳೆಯದು ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ ನಾನು. ನಾನು ಆ ಥರ ಮಾಡ್ತಾಯಿದ್ದೆ. ನನ್ನ ತಮ್ಮಂದಿರು ಬಂದರು, ಅವ್ರಿಗೆ ಮಾಡಿಬಿಟ್ಟು ಕೊಟ್ಟೆ ತಿನ್ನೋದಕ್ಕೆ. ಬಟ್ ಚೆನ್ನಾಗಿದೆ ಅಂದರು. ಬಟ್ ನನಗೆ ಕಬಾಬ್ ಟೇಸ್ಟ್ ಕೊಟ್ಟರು ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ ಈ ಥರ ಮಾಡಿದ್ದು. ಆಮೇಲೆ ನಾನು ನೆಕ್ಸ್ಟ್ ಮತ್ತೆ ಮೊಗ್ಗಿತ್ತು, ಆ ಮೊಗ್ಗಿನ ಥರ ಈ ಥರ ಸೇಮ್ ಟ್ರೈ ಮಾಡಿದೆ, ಇದಾಗಲಿಲ್ಲ. ಆಮೇಲೆ ನನಗೊಬ್ಬ ಅಣ್ಣ ತಂದು ಕೊಟ್ಟಿದ್ರು, ಅವ್ರ ಅಮ್ಮ ಮಾಡಿತ್ತು ಅಂತ ಹೇಳ್ಬಿಟ್ಟು. ಅದಂತೂ ತುಂಬ ಟೇಸ್ಟ್ ಎಷ್ಟು ಚೆನ್ನಾಗಿತ್ತು ಅಂದರೆ, ಮಾಮೂಲಿ ಕಬಾಬ್ ಯಾವ ಥರ ಬರುತ್ತೋ ಅದೇ ಥರ ಕಬಾಬ್ ಥರನೇ ಬಂದಿತ್ತು. ಅಂದರೆ ಈ ಥರ ಮಗ್ಗಲ್ಲಿ ಮಾಡಿ ತಂದುಕೊಟ್ಟಿದ್ರು ಅಣ್ಣ ನನಗೆ. ನಾನು ಅದನ್ನು ಟ್ರೈ ಮಾಡಿದೆ. ನಾನು ಅದು ನಾನು ಸೇಮ್ ಥರನೇ ಟ್ರೈ ಮಾಡಿದೆ. ನಾನು ಕಬಾಬ್ ಮಾಡ್ತೀವಲ್ಲ ಹಂಗೆ ಟ್ರೈ ಮಾಡೋದಕ್ಕೂ ನೋಡಿ ಈ ಥರ ಟ್ರೈ ಮಾಡಿದೆ. ಇದು ನನಗೆ ಆ ಥರ ನನಗೆ ಸ ಇಷ್ಟನೂ ಆಗಲಿಲ್ಲ. ಇದು ಇದಕ್ಕೂ ಸಹ ಮಸಾಲೆ ಜಾಸ್ತಿ ಅಂಟ್ಕೊಳ್ಳಿಲ್ಲ, ಅಂದರೆ ಬಿಟ್ಬಿಡ್ತಾಯಿತ್ತು, ಎಣ್ಣೆಗೆ ಹಾಕಿದ ತಕ್ಷಣ ಬಿಟ್ಬಿಡ್ತಾಯಿತ್ತು. ಅದಕ್ಕೆ ನಾನು ನೆಕ್ಸ್ಟ್ ಟ್ರೈ ಮಾಡೋದ್ರೆ ಏನು ಹೇಳ್ತೀನಿ ಅಂತಂದರೆ, ನಾವು ಬಜ್ಜಿ ಮಾಡ್ತೀವಲ್ವ ಆ ಥರ ಇದನ್ನ ಪೀಸ್ ಮಾಡಿಕೊಂಡು ಬಜ್ಜಿನ ಹೆಜ್ಜೆ ಎಣ್ಣೆ ಹಾಕ್ತೀವೋ ಆ ಥರ ಮಾಡಿದ್ರೆ ಪ್ರಾಪರಾಗಿ ಬರುತ್ತೆ. ಇಲ್ಲ ಅಂತಂದರೆ ಈ ಥರ ಎಲ್ಲ ಹದಗೆಟ್ಟೋಗ್ಬಿಡುತ್ತೆ ಅಂತ ಹೇಳ್ತೀನಿ. ನಾನು ಫಸ್ಟು ಟ್ರೈ ಮಾಡೋದ್ರಿಂದ ಒಟ್ಟಿನಲ್ಲಿ ಈ ಥರ ಆಯಿತು. ನೀವ್ಯಾರು ಟ್ರೈ ಮಾಡಿದರೆ ಆ ಥರ ಬಜ್ಜಿ ಟೈಪಲ್ಲಿ ಇದನ್ನು ಅಜ್ಜಿ ಅಜ್ಜಿ ಹಾಕಬೇಕು ಹೊರತು ಈ ಥರ ಹಾಕೋದಕ್ಕೆ ಹೋಗಬೇಡಿ. ಇವತ್ತಿನ ನಾನು ಇಷ್ಟನ್ನು ಶೇರ್ ಮಾಡೋದಕ್ಕಾಗಿದ್ದು, ಇವತ್ತಿನ ಲಾಗಲ್ಲಿ ರೆಸಿಪಿಯನ್ನು ಶೂಟ್ ಮಾಡೋಕ್ಕಾಗಿದ್ದು. ನನ್ನ ಲಾಗ್ ಏನೋ ಯಾವುದೂ ಆಗಿಲ್ಲ, ಲಾಗ್ಸ್ ಇದೆ ಹಾಕ್ತೀನಿ ಮುಂದೆ. ನಂಗೆ ಸ್ವಲ್ಪ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ, ಅದಕ್ಕೋಸ್ಕರ. ಮತ್ತು ನಾನು ವರಲಕ್ಷ್ಮಿ ಹಬ್ಬ ಸಹ ನಾನೇನು ಮಾಡಿರಲಿಲ್ಲ, ಅದಕ್ಕೆ ನಾನು ಯಾವುದು ವರಲಕ್ಷ್ಮಿ ವಿಡಿಯೋನ ಸಹ ನಾನು ಹಾಕೋದಕ್ಕೆ ಹೋಗಲ್ಲ. ಇದನ್ನೆಲ್ಲ ಹೇಳ್ತೇನೆ ನಾನು. ಇವತ್ತಿನ ನನ್ನ ಒಂದು ಅಡುಗೆ ರೆಸಿಪಿನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಹೋಗ್ತೀನಿ. ಯಾರಿಗಾದ್ರೂ ವಿಡಿಯೋ ಇಷ್ಟ ಆಯಿತು ಅಂತಂದರೆ, ಮಶ್ರೂಮ್ದು ಗ್ರೇವಿ ಮಾಡ್ತಾಯಿದ್ದು ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ. ಮತ್ತು ಚಾನಲ್ನ ಹೊಸ್ದಾಗಿ ನೋಡ್ಕೊಂಡು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನು ಮತ್ತೆ ನನ್ನ ಲಾಗಲ್ಲಿ ಸಿಗ್ತೀನಿ. ನನಗೆ ತುಂಬ ಪ್ಲ್ಯಾನಿಂಗ್ಸ್ ಕಂಟೆಂಟ್ ನಾನು ಕ್ರಿಯೇಟ್ ಮಾಡ್ತೀನಿ, ಬಟ್ ನನಗೆ ಟೈಮ್ ಸಾಕಾಗ್ತಿಲ್ಲ. ಯಾವ ಥರ ಯಾವ ಟೈಮಲ್ಲಿ ನಾನು ವೀಡಿಯೋ ಮಾಡ್ಕೋಬೇಕಂತಲೇ ನನಗೆ ಗೊತ್ತಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಅವಾಗವಾಗ ವಾರಕ್ಕೆ ಒಂದು ಎರಡು ಮೂರು ಲಾಗ್ಸ್ನ ಕೊಡ್ತಾ ಹೋಗ್ತೀನಿ. ಪ್ಲೀಸ್ ಪ್ಲೀಸ್ ಬನ್ನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮಗೆ ಸಪೋರ್ಟ್ ನಮಗೆ ಮುಖ್ಯ. ಮತ್ತು ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನನ್ನ ಮತ್ತೆ ಹಾಕೋ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ. ಈ ಥರ ಬಂದಿತ್ತು ಇದು ನಾನು ಮಾಡಿದಂಥ ಕಬಾಬು. ಅದಕ್ಕೆ ಈ ಥರ ಎಲ್ಲಕ್ಕಿಂತ ಆ ಥರ ಮಾಡಿ ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.